ನನ್ನ ಹೆಸರು ಸಂಕಲ್ಪ್ ಸಂಜೀವ್ ಕುಮಾರ್ ಸುಗತೆ ಅಂತ. ನಾನು ಮೂಲತಃ ಧಾರವಾಡದವನು. ಹೀಗೆ ಆ, ಲಕ್ಷ್ಯ ಅಂತ ಒಂದು ಫಿಲ್ಮ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ ಆ, ಗೊತ್ತಾದಾಗ ತುಂಬ ಖುಷಿ ಆಯಿತು. ಮೊದಲು ಒಂದು ಫಿಲ್ಮ್ ಮಾಡಿದ್ದೆ ನಾನು, ಜಗಜ್ಯೋತಿ ಬಸವೇಶ್ವರ ಅಂತ. ಆದರೆ ಅದು ಕಾರಣಾಂತರಗಳಿಂದ ರಿಲೀಸ್ ಆಗಲಿಲ್ಲ. ಆದರೆ ಒಂದು ನಂಬಿಕೆ ಇತ್ತು, ನಾನು ಮಾಡೋ ಒಂದು ಫಿಲ್ಮ್ ಒಂದು ಥಿಯೇಟ್ರಲ್ಲಿ ಬಂದು ಎಲ್ಲರೂ ನನ್ನನ್ನು ನೋಡಬೇಕು ಅಂತ ಒಂದು ಆಸೆ ಇತ್ತು. ಅದನ್ನ ನಮ್ಮ ಡೋನೂರ್ ಸರ್ ಅವರು ನಿಜ ಮಾಡ್ತಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತಿದೆ. ಹಾಗೆ ನಮ್ಮ ಕೋ ಆರ್ಟಿಸ್ಟ್ಗಳು ತುಂಬ ಸಪೋರ್ಟ್ ಮಾಡಿದ್ರು. ಹಾಗಾಗಿ ತುಂಬ ಖುಷಿ ಆಗ್ತಿದೆ ಸರ್. Thank you.
ನನ್ನ ಹೆಸರು ತೇಜಸ್ ಅಂತ. ಆಡಿಷನ್ ಅಂತ ಗೊತ್ತಾದಾಗ ನಾನು ತುಂಬ ಖುಷಿಪಟ್ಟೆ. ಇದು ನನ್ನ ಸೆಕೆಂಡ್ ಫಿಲ್ಮ್. ಫಸ್ಟ್ ಫಿಲಿಮ್ ಮಾಡಿದೆ, ಅದು ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಇದು ನನ್ನ ಸೆಕೆಂಡ್ ಫಿಲ್ಮ್ ಆಗಿದ್ದರಿಂದ ಈ ಈ ಫಿಲ್ಮ್ ಆದ್ರೆ ನಾನು ಥಿಯೇಟರ್ ನನ್ನ ನೋಡಬೇಕು ಅಂತ ಆಸೆ ಇತ್ತು. ಅದು ಆಸೆ ನನಸಾಗ್ತಿದೆ. Thank you sir, direct Arjun thank you ಹೇಳ್ತೀನಿ. And thank you. Koppal.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಗಂತೇಶ್ ತುಂಬರ್ಗುತ್ತಿ. ನಾನು ಕೂಡ ಧಾರವಾಡದವನು. ಸರ್, ಅರ್ಜುನ್ ಸರಿಗೆ ದೊಡ್ಡ thanks sir, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಮೊದಲು ಆಡಿಷನ್ ಅಂತ ಬಂತು, ಧಾರವಾಡದಲ್ಲಿ ಆಡಿಷನ್ ಕೊಟ್ವಿ, ಆಮ್ಯಾಗ ಸೆಲೆಕ್ಟ್ ಆಗಿ ಶೂಟಿಂಗ್ ಮಾಡಿದ್ವಿ. ನಾನು ಮಾಡಿರೋ ಫೈವ್ ಫಿಲಮ್ಸ್ದಲ್ಲಿ ಇದು ಒನ್ ಆಫ್ the favourite. ಮೂರು ಶಾರ್ಟ್ ಫಿಲಮ್ ಮಾಡೀನಿ, ಎರಡು ಲಾಂಗ್ ಫಿಲಮ್ ಮಾಡೀನಿ, ಮತ್ತು ಈಗ ಅಪ್ಕಮಿಂಗ್ ಅಶ್ವಗ್ರೀವ್ ಅಂತ ಮಾಡತ್ತೀನಿ. ಜೀ ಕನ್ನಡ ಬರ್ಮಾಗಂಟು ಸೀರಿಯಲ್ ಆನಂದ್ ಅಂತ ಇದ್ದಾರೆ, ಆನಂದ್ ಅಂತ ಪಾತ್ರ, ಅವರು ಈ ಹೀರೋ ಇದ್ದಾರೆ ಅಶ್ವಗ್ರೀವ್ ಫಿಲಮಿಗೆ. ನಾನು ಮಾಡಿದಂಥ ಎಲ್ಲ ಫಿಲಮ್ದಾಗೂ ಈ film one of the favourite film. ಈ ಫಿಲಮ್ದಾಗ ತುಂಬ ಎಂಜಾಯ್ ಮಾಡೀನಿ ಮತ್ತು ತುಂಬ ಕಲ್ತಿದ್ದೀನಿ ಕೂಡ. Thank you.
ನಿಮಿಷ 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 ಎಲ್ಲ ಸರ್ ಈ ಆಗಲಿ ಸರ್.
ಪ್ರೆಸ್ ಮೀಟ್ ಯಾರಿಗೆ ಕಳಿಸ್ಬೇಕು ನೀನು ಹೇಳಿದೆ, ಅವತ್ತು ಏನು ಹೇಳೇ ಇಲ್ಲ. ಅವತ್ತು ಯಾರಿಗೆ ಕಳಿಸ್ಬೇಕು ಅಂತ ನೀನು ಹೇಳಿದೆ, ಏನು ಹೇಳೇ ಇಲ್ಲ. ಹಾಂ ಸರ್, ಪ್ರೆಸ್ ಮೀಟ್ ಮುಗಿಸ್ಕೊಂಡು ಕಳಿಸ್ತೀನಿ.
ಸರ್ ಹಂಗೆ ಇಟ್ಕೊಳ್ಳಿ ಸರ್ ಎಲ್ಲ. ಸರ್ ಹತ್ರ ಬನ್ನಿ, ಎಲ್ಲ ಹತ್ರ ಬನ್ನಿ.
Sanjay, correct position.
ವಂದನೆಗಳನ್ನು ಸಲ್ಲಿಸ್ತಾ, ಇದು ನನ್ನ ಮೊದಲನೇ ಸಿನಿಮಾ, ಮಕ್ಕಳ ಚಿತ್ರ. ಆ, ನಾನು ಎರಡು ದಶಕಗಳ ಕಾಲದಿಂದ ಕನ್ನಡ, ತಮಿಳು ಮತ್ತು ಹಿಂದಿ ಚಲನಚಿತ್ರರಂಗದಲ್ಲಿ ಸಹ ನಿರ್ದೇಶಕನಾಗಿ, ಸಹಾಯಕ ನಿರ್ದೇಶಕನಾಗಿ ಆ, ಇಪ್ಪತ್ತು ವರ್ಷಗಳ ಕಾಲದಿಂದ ಕೆಲಸ ಮಾಡಿದ್ದೀನಿ. ಆ, ನಾನು ಸ್ವತಂತ್ರ ನಿರ್ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಇದು ನನ್ನ ಮೊದಲನೇ ಚಿತ್ರ. ಅದು ಮಕ್ಕಳ ಚಿತ್ರ. ಆ, ಇದು ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಆ, ತೊಂಬತ್ತರ ದಶಕದಲ್ಲಿ ನಡೆದಿರುವಂಥ ಒಂದು ಕತೆ. ಇದಕ್ಕೆ ಹತ್ತಿರದಾದ ಒಂದು ಘಟನೆಯನ್ನು ನಾನು ನೋಡಿದ್ದೆ. ಅದೇ ಪ್ರೇರಣೆಯಾಗಿ ಆ ಕಥೆನ ಇಟ್ಕೊಂಡು ಮಾಡಿದ್ದೀನಿ. ಆ, ಸಿನಿಮಾ ಒಂದು ಒಂದು ಮಕ್ಕಳದು ಆ, ಒಂದೇನು ಲಕ್ಷ್ಯ ಇರುತ್ತೆ. ಲಕ್ಷ್ಯ ಅಂದ್ರೆ ನಮ್ಮ ಕಡೆ ಗುರಿ. ಆ ಒಂದು ಗುರಿಯನ್ನು ಇಟ್ಕೊಂಡು ಮಾಡಿರೋದು. ಆ ಒಂದು ಗುರಿಯನ್ನು ಸಾಧಿಸಕ್ಕೆ ಆ ಮಕ್ಕಳು ಏನು ಒಟ್ಟಾರೆಯಾಗಿ ಸಂಘರ್ಷ, ಹೋರಾಟ, ಶ್ರಮ ಮಾಡ್ತವೆ, ಅದೇ ಈ ಸಿನಿಮಾ. ಧನ್ಯವಾದಗಳು
ಈ ಸೆನ್ಸರ್ ಆಯ್ತಾ ಸಿನಿಮಾ?
ಸರ್.
ಸೆನ್ಸರ್ ಆಯ್ತಾ?
ಆಗಿದೆ ಸರ್.
ನಿಮಗೆ ಈ ಹಿಂದೆ ಇದೇ ಥರದ ಲಕ್ಷ್ಯ ಅಂತ ಒಂದು ಸಿನಿಮಾ ಬಂದಿತ್ತು, ನೆನಪಿದೆಯಾ?
ಹೌದು, ಬಂದಿತ್ತು ಸರ್. ಮೂರು ವರ್ಷ, ನಾಲ್ಕು ವರ್ಷದ ಹಿಂದೆ ಬಂದಿತ್ತು. ಅದು ಹೆಂಗಿದೆ ಅಂದ್ರೆ, ಈಗ ವಾಣಿಜ್ಯ ಚಲನಚಿತ್ರ ಮಂಡಳಿಗಳು ಬೇರೆ ಬೇರೆ ಇದಾವಲ್ಲ, ಇದು ಉತ್ತರ ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ.
ಹಾಂ,
ಹಾಗಾಗಿ ಇದ್ರದ್ದೇನು ಕ್ಲಾಶ್ ಆಗಲ್ಲ, ಕ್ಲಾಶ್ ಆಗಲ್ಲ.
ಕ್ಲಾಶ್ ಆಗಲ್ಲ, ಯಾಕಂದರೆ ಲೀಗಲಾಗಿ ಹತ್ತು ವರ್ಷ ಬೇಕು.
ಹಾ, ಅದು ಅದೇ ವಾಣಿಜ್ಯ ಚಲನಚಿತ್ರ ಮಂಡಳಿಯಲ್ಲಿ ಆ ಒಂದು ಟೈಟಲ್ ತಗೋಬೇಕಾದ್ರೆ ಅದು ಹತ್ತು ವರ್ಷ.
ಹಾಂ ಹಾಂ ಈ ನೀವು ಉತ್ತರ ಕರ್ನಾಟಕ ಅಂದರೆ ಓದು ಬೋರ್ಡರ್ ಟೀಮ್ ಅಂತನಾ?
ಅಲ್ಲ, ಇದು ಧಾರವಾಡ.
ಧಾರವಾಡ.
ಹಾ, ಶಂಕರ್ ಸುಗತೆ ಅಂತ ನಮ್ಮ ಅಧ್ಯಕ್ಷರು.
ಓಕೆ ಓಕೆ.
ಹಾ.
ನೀವು ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಸಾಮಾನ್ಯವಾಗಿ ಮಕ್ಕಳ ಚಿತ್ರಕ್ಕೆ ಮಾಡಿದ್ದೀರಾ ಅಂದ್ರೆ ಆಶ್ಚರ್ಯ ಆಗುತ್ತೆ ಸರ್.
ಅದೇ ಸರ್, ನನಗೆ ಆ ಕತೆ ಒಂದು ಸ್ವಲ್ಪ ಹೆಚ್ಚು ಸ್ಫೂರ್ತಿ ಕೊಡ್ತು. ಆಮೇಲೆ ಆ ಕಥೆನ ಬರೆದು ನಾನು ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಆ ಕಥೆನ ಬರೆದಿದ್ದೆ ನಾನು.
ಓಕೆ. ರಿಯಲ್ ರಿಯಲ್ ಇನ್ಸಿಡೆಂಟ್ ಅದು?
ಸೊ ಹಿಂಗಾಗಿ ಹಾ, ಅದಕ್ಕೆ ಹತ್ತಿರದಾದ ಒಂದು ಘಟನೆ ನಾನು ನನ್ನ ಬಾಲ್ಯದಲ್ಲಿ ನೋಡಿದ್ದೆ.
ಓಕೆ
ಹಿಂಗಾಗಿ ಅದು ನನ್ನ ಸ್ಫೂರ್ತಿ ಕೊಡ್ತು. ಈ ಕತೆ ನಾನು ಹದಿನೈದು ವರ್ಷಗಳ ಹಿಂದೆನೆ ಬಾಂಬೆಯಲ್ಲಿ ನಾನು ಅಸೋಸಿಯೇಟ್ ಆಗಿ ಕೆಲಸ ಮಾಡಬೇಕಾದ್ರೆ ಬರೆದಿದ್ದೆ.
ಓಕೆ
ಆ್ಯಕ್ಚುಲಿ ನಾನು ಇದನ್ನು ಹಿಂದಿಯಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಬರೆದಿರೋ ಕತೆ ಅದು.
ಓಕೆ.
ಸೊ ಹಂಗೆ ಮುಂದೆ ಬಂದು ಬಂದು ಅದನ್ನು ಚಲನಚಿತ್ರನೇ ಮಾಡಿದೆ.
ಇದು ರಿಲೀಸ್ ಯಾವಾಗ ಇದು?
ಜುಲೈ ಒಟ್ಟಾರೆ ಆ ತಿಂಗಳಲ್ಲಿ ಇನ್ನೊಂಚೂರು ನಮ್ಮ ಟೆಕ್ನಿಕಲ್ ಟೀಮ್ ಜೊತೆ ಚರ್ಚೆ ಮಾಡಿ ಇನ್ನೊಂಚೂರು ಕೆಲಸಗಳಿದೆ. ಒಟ್ಟಾರೆ ಜುಲೈ ತಿಂಗಳಲ್ಲಿ ಕೊನೆ ಹಂತದಲ್ಲಾದರೂ ರಿಲೀಸ್ ಮಾಡೋದು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಅದು?
ಸರ್, ಇದು ಎಲ್ಲ ಸೇರಿ ಮೂವತ್ತು ದಿನ ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ ಶೂಟ್ ಮಾಡಿದ್ದೀವಿ. ಉದಾಹರಣೆಗೆ ಕೆರ್ಕಲ್ಮಟ್ಟಿ, ಕಲಾದಗಿ, ಕೂಡಲ ಸಂಗಮ, ಹಿಂಗೆ ಬಾಗಲಕೋಟೆ ಸುತ್ತಮುತ್ತ ಮೂವತ್ತು ದಿನ ಶೂಟ್ ಮಾಡಿದ್ದೀವಿ.
ಇದು ಹುಲಿಯಾ ಸಿನಿಮಾ ಶೂಟಿಂಗ್ ಆಗಿದ್ದು ನಾನು.
ಹಾ, ಇದೇ ವಾಡ್ಯದಲ್ಲಿ ಹುಲಿಯ ಸಿನಿಮಾ ಶೂಟ್ ಆಗಿತ್ತು. ಹಿಂದಿದು ಒಂದು ಸಿನಿಮಾನು ಅಲ್ಲಿ ಶೂಟ್, ಬಹಳಷ್ಟು ಸಿನಿಮಾಗಳು ಕಾರ್ಯಕ್ರಮಗಳು ಶೂಟ್ ಆಗಿದ್ದಾವೆ.
ಓಕೆ.
ನಿಮ್ಮ ಬಾಲ್ಯದ ಕತೆ ಇವತ್ತಿನ ಕಾಲಘಟ್ಟಕ್ಕೆ ಸ್ವಲ್ಪ
ಅದೇ ತೊಂಬತ್ತರ ಕಾಲಘಟ್ಟ ಅಂತ ಹೇಳಿದ್ನಲ್ಲ, ಕತೆ ನಡೆಯೋದೇ ತೊಂಬತ್ತರ ಕಾಲಘಟ್ಟ ಸಿನಿಮಾದಲ್ಲಿ. ಇದು ಇಪ್ಪತ್ತು ಇಪ್ಪತ್ತೈದರ ಕಾಲಘಟ್ಟ ಅಲ್ಲ ನಾನು ತೋರಿಸಿರೋದು, ತೊಂಬತ್ತರ ಕಾಲಘಟ್ಟ ಅಂದ್ರೆ ಹೇಳಿದ್ನಲ್ಲ ಸರ್, ಒಂದು ಹುಡು ಹುಡುಗರಿಗೆ ಏನೊಂದು ಗುರಿ ಇರುತ್ತೆ, ಒಂದು ಲಕ್ಷ್ಯ ಇರುತ್ತೆ, ಅದು ಸಾರ್ವಕಾಲಿಕ ಅಲ್ಲ, ಅದು ಅದಕ್ಕೇನು ಕಾಲಘಟ್ಟ ಸಂಬಂಧ ಇಲ್ಲ. ಆ ಸಾಧ ಅವ್ರು ಏನೊಂದು ಗುರಿ ಇಟ್ಕೊಂಡಿರ್ತಾರೆ, ಲಕ್ಷ್ಯ ಇಟ್ಕೊಂಡಿರ್ತಾರೆ, ಅದನ್ನ ಸಾಧದ ಸಾಧನೆ ಮಾಡೋಕ್ಕೆ ಆ ಗ್ರಾಮೀಣ ವಾತಾವರಣದಲ್ಲಿ ಆ ಹುಡುಗರು ಏನು ಸಂಘರ್ಷ ಮಾಡ್ತಾರೆ, ಅದೇ ಸಿನಿಮಾ ಸರ್.
ಎಜುಕೇಶನ್ ಬಗ್ಗೆ.
ಸರ್ ಅದು ಸಿನಿಮಾ ನೋಡ್ಬೇಕು ತಾವು, ದಯವಿಟ್ಟು ರಿವೀಲ್ ಮಾಡೋದು ಬೇಡ. ಒಟ್ಟಾರೆ ಹುಡುಗರದ್ದು ಒಂದು ಕನಸಿರುತ್ತೆ, ಆ ಒಟ್ಟು ಕನಸಿನ ಈಡೇರಿಕೆಗಾಗಿ ಏನು ಶ್ರಮ ಪಡ್ತಾರಲ್ಲ ಅದೇ ಇಡೀ ಸಿನಿಮಾ.
ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚು ಬಿಡುಗಡೆ ಮಾಡೋ ಪ್ಲಾನ್ ಇದೆಯಾ?
ಹಾಂ ಸರ್, ಸಂಪೂರ್ಣ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಮತ್ತು ಉಳಿದಂತೆ ಎಲ್ಲ ಕರ್ನಾಟಕದಲ್ಲಿ ಮಾಡೋದು. ಮೊದಲ ಆದ್ಯತೆ ಆ ಕಡೆ ಕೊಡೋಣ ಅಂತ, ಯಾಕಂದ್ರೆ ನಾವು ಆ ಭಾಷೆಯಲ್ಲೇ ಸಿನಿಮಾನ ಮಾಡಿದ್ದು, ಅಂದರೆ ಶೈಲಿ. ಹ್ಞೂ
ತಾಂತ್ರಿಕ ವರ್ಗದಲ್ಲಿ ಯಾರು ಇದ್ದಾರೆ? ಕ್ಯಾಮ್ರಾಮ್ಯಾನ್ ಯಾರು?
ಕ್ಯಾಮ್ರಾಮನ್ ಎಂ ಬಿ ಹಳ್ಳಿಕಟ್ಟಿ ಅಂತ ಸರ್, ಅವರು ಸಾಕಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಮಾಡಿದ್ದಾರೆ, ಕನ್ನಡ, ಹಿಂದಿ, ಮರಾಠಿ ಸೇರಿದಂತೆ. ನಮ್ಮ ಸಂಗೀತ ನಿರ್ದೇಶಕರು ಆರ್ ಓ ರಿಷಿಕ್ ಅಂತ, ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಮತ್ತು
ಕಲಾವಿದರು ಕಲಾವಿದರು ಯಾರು?
ಕಲಾವಿದರಲ್ಲಿ ಸಂಗಮೇಶ್ ಉಪಾಸೆ ಮತ್ತು ಇನ್ನೊಬ್ಬರು ಸಂಗಮೇಶ್ ಅಂತ, ಉಪ್ಪಿನಂತ, ಅವರಿಬ್ಬರು ಧಾರಾವಾಹಿಗಳಲ್ಲಿ ಅವರು ಇಪ್ಪತ್ತು ನಮ್ಮ ಸಮಕಾಲೀನರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದರು. ಅವ್ರು ಬಿಟ್ಟರೆ ಹೊಸಬರು ಮತ್ತು ಪ್ರಮುಖವಾಗಿ ಮಕ್ಕಳ ಚಿತ್ರ ಇರೋದ್ರಿಂದ ಮಕ್ಕಳೇ ಪ್ರಧಾನ ಪಾತ್ರಗಳು. ರಿತೇಶ್ ಹಿರೇಮಠ ಅವರು ಪ್ರಮುಖ ಪೋಷಕ ಪಾತ್ರವನ್ನು ಮಾಡಿದ್ದಾರೆ ಸರ್. ಈಗ ಇವ್ರು
ಕೊಡಿ ಅವ್ರು ನೆಕ್ಸ್ಟ್ ಕೊಡಿ.
ನಮಸ್ಕಾರ ಎಲ್ರಿಗೂ. ಸೊ ಈ ಲಕ್ಷ್ಯ ಸಿನಿಮಾ ಬಂದ್ಬಿಟ್ಟು ಮಕ್ಕಳ ಸಿನಿಮಾ ಅಂತ ಸರ್ ಆ ಥರ ಬಂದಾಗ ತುಂಬ ಖುಷಿ ಆಯಿತು, ಒಳ್ಳೆ ಸಿನಿಮಾ ಮಾಡಬೇಕಂತ. ಈ ಸಿನಿಮಾ ಬಗ್ಗೆ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ನನ್ನ ಕಡೆಯಿಂದ ಅರ್ಜುನ್ ಸರ್ ಅವ್ರ ಟೀಮ್ಗೆ all the very best.
ಎಷ್ಟು ಸಾಂಗ್ ಮಾಡಿದ್ರು?
Sir songs ಬಂದ್ಬಿಟ್ಟು ಒಂದು ಮೂರು ಸಾಂಗ್ ಇದೆ ಸರ್. ಒಂದು ಟೈಟಲ್ ಸಾಂಗು, ಒಂದು ಜಾತ್ರೆ ಬಗ್ಗೆ, ಇನ್ನೊಂದು ಬಂದ್ಬಿಟ್ಟು ಹೋಲಿ ಹಬ್ಬ, ಅದೊಂದು ಸೀಕ್ವೆನ್ಸ್ ಬರುತ್ತೆ.
ಅಲ್ಲ, ಅಲ್ಲಿನ ಸೊಗಡಿಗೆ ಮಾಡೋದಕ್ಕೆ ಎಷ್ಟು ನಿಮಗೆ ಚಾಲೆಂಜ್ ಆಗಿತ್ತು?
ಚೆನ್ನಾಗಂದರೆ ಅಂದರೆ ಆಗಿ ಆಗಿನ ಕಾಲದಕ್ಕೆ ಮ್ಯೂಸಿಕ್ಗಳನ್ನ ಕೇಳಿದ್ದೀನಿ ಸರ್, ಸ್ವಲ್ಪ ಐಡಿಯಾ ತಗೊಂಡು ಆಮೇಲೆ ಅದು ಮಾಡಿದ್ದು. ಆಮೇಲೆ ಇಲ್ಲಿ ಏಕ್ತಾರ ಅಂತ ಒಂದು ಸಾಂಗ್ ಇದೆ, ಅದು ಸ್ವಲ್ಪ ಟೈಮ್ ಕೊಟ್ಟು ತಗೊಂಡು ಚೆನ್ನಾಗಿ ಮಾಡ್ತೀವಿ. So all the very best. ಆಮೇಲೆ ಲಹರಿ ಸರ್ ವೆಲ್ ಸರ್ಗೂ thanks, ಯಾಕಂದರೆ ಈ ಸಿನಿಮಾ ಎಮ್ ಆರ್ ಟಿಗೆ ನಮ್ಮ ಮ್ಯೂಸಿಕ್ ಕೊಡ್ತಾ ಇದ್ದಾರೆ ಅಂತ. So thank you very much sir.
ಹಾಡಿನ ಸಾಹಿತ್ಯ ಯಾರದ್ದು?
ಸಾಹಿತ್ಯ.
ಸರ್, ಒಂದು ದೊಡ್ಡರಂಗೇಗೌಡರು, ಇನ್ನೊಂದು ಶಂಕರ್ ಪಾಗೋಜಿ ಅಂತ ಹಿರಿಯ ಪತ್ರಕರ್ತರು, ಇನ್ನೊಂದು ಶಿವಾನಂದ ಭೂಷಿ ಅಂತ ಅವರು ಪತ್ರಕರ್ತರು. ಆಮೇಲೆ ಒಂದು ಸಂಗೀತ ನಿರ್ದೇಶಕರ ಬಗ್ಗೆ ಒಂದು ವಿಷಯ ಹೇಳ್ಬೇಕಂದ್ರೆ, ನಾನು ಸುಮಾರು ಒಂದು ಐದಾರು ಸಲ ಅವ್ರು ಮಾಡಿರೋ ರಾಗ ಸಂಯೋಜನೆಯನ್ನ ಮತ್ತೆ ಮತ್ತೆ ಎಲ್ಲ ಪ್ರೀತಿಯಿಂದ ಯಾವುದೂ ಏನು ಅವರು ತಕರಾರು ಮಾಡದೆ ನಾವೆಷ್ಟೆಲ್ಲ ಹೋದ್ರೂ ಬೇರೆ ಬೇರೆ ಮಾಡಿಸಿ ಕೊನೆಗೆ ಅತ್ಯುತ್ತಮವಾದ ಸಂಗೀತ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಹಾಗೆ ವೇಲು ಸರ್ ಭಾಳ ಸಪೋರ್ಟ್ ಮಾಡಿದರು ನಮಗೆ. ಸಂಗೀತದ ಜವಾಬ್ದಾರಿಯನ್ನು ಸರ್ ತಗೊಂಡಿದ್ದಾರೆ. ನಮ್ಮ ಸಿನಿಮಾ ಸಂಗೀತವನ್ನು ಸರ್ ಮಾಡ್ತಾ ಇದ್ದಾರೆ. ಅಂದರೆ ಮುಂದಿಂದು ಬಿಡುಗಡೆ ಮಾರ್ ಬಿಡುಗಡೆ ಮಾಡಿದ್ರು. ಮಾರ್ಕೆಟಿಂಗ್ ಎಲ್ಲ ಸರ್ ಸಂಗೀತ ಅಂದರೆ ಆ ಲಹರಿ ಕಂಪ್ನಿ ಕೊಟ್ಟಿದ್ದೀವಿ ಸರ್.
ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಗಣ್ಯರಿಗೂ, ನನ್ನ ಕುಟುಂಬದವರು, ಸ್ನೇಹಿತರು ಹಾಗೂ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರು. ಹ್ಮ್ ಇದು ಅರ್ಜುನ್ ಡೋನೂರ್ ಅವರದ ಮೊದಲ ನಿರ್ಮಾಣ ಹಾಗೂ ನಿರ್ದೇಶನ. ಲಕ್ಷ್ಯ ಅನ್ನೋ ಸಿನಿಮಾ ಒಂದು ತೊಂಬತ್ತರ ಕಾಲಘಟ್ಟದ ಮಕ್ಕಳಿನ ಕನಸಿನ ಸಿನಿಮಾ. ಸೊ ಇವತ್ತಿಗೆ ನನ್ನ ಪ್ರಶ್ನೆ ಏನಿತ್ತು ಅಂದ್ರೆ, ಅವರು ನನಗೆ ಈ ಪಾತ್ರ ಕೊಟ್ಟಾಗ ಇವತ್ತಿಗೆ ಓಡ್ತಾ ಇರುವಂಥ ಟ್ರೆಂಡ್ ಬೇರೆ ಇದೆ ಸಿನಿಮಾ. ಸೊ ಈ ಈ ಈ ತರ ಓಡ್ತಾ ಇರುವಂತ ಒಂದು ಟ್ರೆಂಡ್ ಅಲ್ಲಿ ಮಕ್ಕಳ ಸಿನಿಮಾ ಹೇಗೆ ರೀಚ್ ಆಗುತ್ತೆ ಏನು ಅಂತ ಕುತ್ಕೊಂಡಾಗ ಕತೆ ಹೇಳಿದ್ರು ಅವರು. ಒಂದು ಉತ್ತರ ಕರ್ನಾಟಕ ಶೈಲಿಯ ಕಥೆನ ನಾವು ಉತ್ತರ ಕರ್ನಾಟಕದವ್ರು ಆಗ್ಬಿಟ್ಟು ಫಸ್ಟ್ ಮಾಡಬೇಕು ಅನ್ನೋದು ನನ್ನ ಇಂಟ್ರೆಸ್ಟ್ ಇತ್ತು. ಸೊ ನಾವು ಮಾಡಿದ್ದೀವಿ. ಎಂ ಬಿ ಹಳ್ಳಿಕಟ್ಟಿ ಅಂದ್ಬಿಟ್ಟು ಡಿ ಒ ಪಿ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಮಹಾರಾಷ್ಟ್ರದವರು. ಹಿಂದಿ, ಮರಾಠಿ, ಕನ್ನಡ ಎಲ್ಲ ಸಿನಿಮಾಗಳು ಮಾಡಿದ್ದಾರೆ. ಆಮೇಲೆ ರಿಷಿಕ್ ಸರ್ ಮ್ಯೂಸಿಕ್ ಡೈರೆಕ್ಟರ್, ಮೂರು ಸಾಂಗ್ ಅದ್ಭುತವಾಗಿ ಬಂದಿದೆ ಅಂತ ನಾನು ಅನ್ಕೋತೀನಿ. ಲಹರಿ ಸರ್ ಅವ್ರ ಸಂಸ್ಥೆಗೆ ತಗೊಂಡು ನಮ್ಗೆ ತುಂಬಾ ಹೆಲ್ಪ್ ಆಯಿತು. ಏನಕ್ಕಂದ್ರೆ thank you Velu sir. So cinema ಮಕ್ಕಳದಾಗಿರೋದ್ರಿಂದ ಇವತ್ತು ದಯವಿಟ್ಟು ಎಲ್ಲರೂ ಬಂದುಬಿಟ್ಟು ನೋಡಿ. ಏನಕ್ಕಂದ್ರೆ ಇವತ್ತಿಗೆ ಇದೆಲ್ಲ ಔಟ್ ಆಫ್ the box ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಬೆಂಬಲ, ಎಲ್ಲ ಆಶೀರ್ವಾದ, ಎಲ್ಲರ ಆಶೀರ್ವಾದನೂ ಬೇಕಾಗಿದೆ. Thank you.
ಎಲ್ರಿಗೂ ನಮಸ್ಕಾರಗಳು. ನನಗೆ ಪ್ರಥಮ ಸಮಾರಂಭ ಇದು. ಬರಬೇಕಾದ್ರೆ ಆತಂಕ ಇತ್ತು. ಅರ್ಜುನ್ ಡೋಣೂರವರು ಮಿತ್ರರು ಮಾಧ್ಯಮದಲ್ಲಿರ್ಬೇಕಾದ್ರೆ, ಅದಕ್ಕಿಂತ ಹೆಚ್ಚು ಅವ್ರ ಪರಿವಾರದ ಎಲ್ಲ ಸದಸ್ಯರು ನನ್ನ ಸ್ನೇಹಿತರು. ಅವ್ರ ಮೊದಲನೇ ಸಿನಿಮಾ ಬರ್ಬೇಕಾದ್ರೆ ದೇವ್ರಿಗೆ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ನಾನು ಬಂದಿದ್ದಕ್ಕೆ ಇದು ಬಹಳ ಯಶಸ್ವಿ ಆಗ್ಬೇಕು ಅಂತ. ಅಂದ್ರೆ ಇಲ್ಲಿಂದ ಆರಂಭ ಆಗ್ಲಿ, ಅವ್ರದ್ದು ಒಳ್ಳೆ ಶುಭಾರಂಭ ಈ ಸಿನಿಮಾದೊಂದಿಗೆ, ಒಂದು ಕಾರ್ಯಕ್ರಮದೊಂದಿಗೆ ಆರಂಭ ಆಗಿದೆ. ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಸೊಗಡನ್ನ ಒಂದು ಸಿನಿಮಾ ರೂಪದಲ್ಲಿ ತಂದಿರೋದಕ್ಕೆ. ಎಷ್ಟೇ ಕಷ್ಟಪಟ್ಟರು ಕೂಡ ಉತ್ತರ ಕರ್ನಾಟಕದ ಭಾಷೆ, ಉತ್ತರ ಕರ್ನಾಟಕದ ನಡವಳಿಕೆಗಳು ಇದೆಲ್ಲವನ್ನು ಕೂಡ ಹಾಸ್ಯದ ರೂಪದಲ್ಲಿ ಬಳಸಿಕೊಳ್ಳುವಂತ ಪ್ರಯತ್ನ ಆಗ್ತಿತ್ತು. ಇವತ್ತು ಇಡೀ ಉತ್ತರ ಕರ್ನಾಟಕದ ಸೊಗಡನ್ನ ನಾವು ಸಿನಿಮಾ ರೂಪದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರೋದು ಸಂತೋಷ ಆಗಿದೆ. ಪ್ರಪ್ರಥಮವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ ಅರ್ಜುನ್ ಡೋಣೂರ್ ಅವರೆಲ್ಲರ ತಂಡಕ್ಕೆ. ನಾನು ಹಾರೈಸ್ತೇನೆ ಇದು ಯಶಸ್ವಿ ಆಗ್ಲಿ. ವಿಶೇಷವಾಗಿ ನನ್ನ ಶಿಕ್ಷಣದ ಪ್ರತಿನಿಧಿಯಾಗಿ ಎಂ ಎಲ್ ಸಿಗಿದ್ದೆ.
ಇದು ಮಕ್ಕಳ ಅಲ್ಲಿ ಒಂದು ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಮತ್ತು ನಮ್ಮತನವನ್ನ ನೆನಪಿಸಿಕೊಡೋ ದೃಷ್ಟಿಯಿಂದ, ಯಾವ ಕಾಲಘಟ್ಟದ್ದು ಅನ್ನೋದಕ್ಕಿಂತನೂ ಇಡೀ ಉತ್ತರ ಕರ್ನಾಟಕದ ಪರಿಸ್ಥಿತಿಗಳಿಗೆ, ಅಲ್ಲಿ ರೀತಿ ನೀತಿಗಳಿಗೆ, ಅಲ್ಲಿಯ ಜೀವನ ನಡವಳಿಕೆಗಳಿಗೆ ಒಂದು ಪ್ರತಿಬಿಂಬವಾಗಿದೆ. ಸಂತೋಷ ಆಗಿದೆ ನನಗೆ ಈ ಮೂರೂ ಹಾಡನ್ನ ಕೇಳಿದಾಗ. ನಂಗೆ ವಿಶ್ವಾಸ ಇದೆ, ಇವತ್ತು ಸೋಷಿಯಲ್ ಮೀಡಿಯಾ ಯುಗ, ಈ ಮೂರೂ ಹಾಡುಗಳು ನನ್ಗೆ ವಿಶ್ವಾಸ ಇದೆ, ಖಂಡಿತವಾಗಿಯೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಳಸಿಕೊಳ್ಳಲ್ಪಡ್ತದೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಮತ್ತೊಮ್ಮೆ ಎಲ್ಲ ತಂಡಕ್ಕೂ ಅಭಿನಂದನೆಗಳು ಸಲ್ಲಿಸ್ತಾ, ಲಹರಿ ವೇಲು ಅವರು ಇದಕ್ಕೆ ಏನ್ ಬೆಂಬಲವಾಗಿ ನಿಂತಿದ್ದೀರಿ ಸರ್, ನಿಮಗೂ ಕೂಡ ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಒಳಿತಾಗ್ಲಿ ಎಲ್ರಿಗೂ ಅಂತ ಹಾರೈಸ್ತೇನೆ. ಧನ್ಯವಾದಗಳು.
ಎಲ್ಲ ಪತ್ರಿಕಾ ಸಾಹೇಬ್ರಿಗೆ ನಮಸ್ಕಾರ. ಲಕ್ಷ್ಯ ಬಂದಾಗಲೇ ಕೇಳಿದೆ, ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು ಸರ್, ಲಕ್ಷ್ಯ ಅಂದ್ರೆ ಕರೆಕ್ಟಾಗಿ ಮೀನಿಂಗ್ ಹೇಳಿ ಅಂತ. ಆಮೇಲೆ ಹೇಳಿದ್ರು ಗುರಿ ಅಂತ. ಸೊ ಉತ್ತರ ಕರ್ನಾಟಕ ಮತ್ತೆ ಲಹರಿ ಸಂಸ್ಥೆಗೆ ಬಹಳ ಹಳೆ ನೆಂಟು. ಉತ್ತರ ಕರ್ನಾಟಕದ ಜನ ನಮ್ಮನ್ನ, ನಮ್ಮ ಸಂಸ್ಥೆನ ಬಹಳ ಬೆಳೆಸಿದ್ದಾರೆ. ಕಾರಣ ಇಷ್ಟೇ, ಗುರುರಾಜ್ ಹೊಸಕೋಟೆ ಅವರ ಜಾನಪದ ಗೀತೆಗಳು ಸಾಕಷ್ಟು ನೂರಾರು ಜಾನಪದ ಗೀತೆಗಳು ಬಿಡುಗಡೆ ಮಾಡಿದ್ರು. ಸಿನಿಮಾ ಗೀತೆಗಳು ಅಷ್ಟೇ, ಕರ್ನಾಟಕದಲ್ಲಿ ಆ, ಅತಿ ಹೆಚ್ಚು ಕ್ಯಾಸೆಟ್ ಸೇಲ್ ಆಗಿದ್ದು ಪ್ರೇಮಲೋಕ, ಅದೆಲ್ಲ ತಮ್ಗೆ ಗೊತ್ತೇ ಇದೆ ಇಡೀ ದಕ್ಷಿಣ ಭಾರತದಲ್ಲಿ. ಅದನ್ನಲ್ಲೂ ಕೂಡ ಹೈಯೆಸ್ಟ್ ಸೇಲ್ ಆಗಿರೋದು ಹುಬ್ಳಿನಲ್ಲಿ ಸರ್. ಅಲ್ಲಿ ಮಳೆ ಬೆಳೆ ಚೆನ್ನಾಗಾಯ್ತು ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಳ್ಳೆ ಬಿಸ್ನೆಸ್ ಅವಾಗ. ಹುಬ್ಳಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ ಈ ಕಡೆ ಎಲ್ಲ. ಆಮೇಲೆ ಆ, ರೊಕ್ಕ ದುಡ್ಡು ಅಷ್ಟೇ ಅಷ್ಟೇ. ಈಗ ಮೆಟೀರಿಯಲ್ ಕಳಿಸಿದ್ರೆ ಇಮಿಡಿಯೇಟ್ ಆಗಿ ದುಡ್ಡು ಬರೋದು. ಯಾವತ್ತು ಸುಳ್ಳು ಪಳ್ಳು ಹೇಳ್ತಾ ಹೇಳಿ ಜನನೇ ಅಲ್ಲ ಅವರು. ಬಹಳ ಮುಗ್ಧರು, ಬಹಳ ಹತ್ತಿರದಿಂದ ನೋಡಿದ್ದೀನಿ ನಾನು. ಪ್ರತಿ ಅಂದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡಿದ್ದೀನಿ ಸರ್, ಗುಲ್ಬರ್ಗ ಈ ಕಡೆ ಎಲ್ಲ. ಯಾಕಂದ್ರೆ ನಾವು ಆವಾಗ ಅಂಗಡಿಗಳಿತ್ತು, ಕ್ಯಾಸೆಟ್ ಅಂಗಡಿಗಳು. ಪ್ರತಿ ಅಂಗಡಿಗಳಿಗೂ ಹೋಗಿ ನಾವು ಡೀಲರ್ಶಿಪ್ ಕೊಟ್ಟಾಗ ಅವ್ರು ಮಾತಾಡೋದು, ಅವ್ರು ಕೊಡ್ತಾ ಇರೋ ಪ್ರೀತಿ ಅದ್ಭುತ, ಎರಡನೇ ಮಾತೇ ಇಲ್ಲ. ಸೊ ಹಾಗಾಗಿ ಅದೇ ಟೀಮು ಲಕ್ಷ್ಯ ಸಿನಿಮಾವನ್ನು ಮಾಡಿದೆ ಇವತ್ತು. ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸು ಅರ್ಜುನ್ ಸರ್ ಅಲ್ಲ. So I wish you all the best sir. ಮಕ್ಕಳ ಸಿನಿಮಾನೇ ಇರ್ಬೋದು, ಹಾಡುಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮೂರು ಹಾಡು ಒಳ್ಳೆ ಟ್ಯೂನ್ ಮಾಡಿದ್ದಾರೆ ಆರವ್ ಅವರೇ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಸೊ ನಮ್ಮ ಎಮ್ ಎಲ್ ಸಿ ಸಾಹೇಬರು ಅದ್ಭುತವಾಗಿ ಮಾತಾಡಿದ್ರು. ಒಂದು ಮಾತು ಹೇಳಿದ್ರು, ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ದೇವರಿಗೆ ಪ್ರಾರ್ಥನೆ ಮಾಡಿ ಬಂದೆ ಅಂತ. ಯಾರು ಹೇಳ್ತಾರೆ ಸರ್ ಇವತ್ತು?
ಹ್ಮ್ ನಿಜವಾಗ್ಲೂ ಬಹಳ ಸಂತೋಷ. ಇದು ಸಂಸ್ಕಾರ, ಇದು ಸಂಸ್ಕಾರ. ಇದೇ ಸಂಸ್ಕಾರದಲ್ಲಿ ವಿಧಾನಸಭೆಯಲ್ಲಿ ಕೂಡ ಇವರಿದ್ರು. ಇವಾಗಿರೋ ವಿಧಾನಸಭೆ ಅಲ್ಲ, ಸಾರಿ ಸರ್, ಹೇಳಲೇಬೇಕಾಗುತ್ತೆ. ನೀವು ಇದ್ದಿದ್ದ ಟೈಮಲ್ಲಿ ಆ ಮಾತು, ಆ ಕತೆ ನಡ್ಕೊಂತ ರೀತಿ ಬೇರೆ. ಇವಾಗ ಚ- ಬಹಳ ಬದಲಾವಣೆಗಳಾಗಿದೆ, ಪರಿವರ್ತನೆ ಆಗ್ಬಿಟ್ಟಿದೆ. ಏನು ಮಾಡ್ಲಿಕ್ಕಾಗಲ್ಲ, ಅದು ನಮ್ಮ ಕೈಲಿಲ್ಲ ಅದು. So end of the day ಯಾರೇನು ಮಾಡ್ತಾರೋ ಕರ್ಮ ಅನುಭವಿಸ್ಲೇಬೇಕಾಗುತ್ತೆ. ಇವತ್ತು ಚೆನ್ನಾಗಿರ್ಬೋದು, ಅದು ಮುಂದಕ್ಕಿದ್ದೇ ಇದೆ ಸರ್. ಅದು ಕಟ್ಟಿಟ್ಟ ಬುತ್ತಿ. ಒಳ್ಳೆ ದಿನಗಳು ಬರುತ್ತೆ ಸರ್, ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ. ಆರೂವರೆ ಕೋಟಿ ಜನ ಚೆನ್ನಾಗಿದ್ದೇ ಇರ್ತೀವಿ. So I wish you all the best sir. ಈ ಪಿಕ್ಚರ್ ಸೂಪರ್ ಸಕ್ಸಸ್ ಆಗಲಿ. ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ. ಇನ್ನೊಂದು ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀವಿ ಸರ್, ಲಹರಿ ಮತ್ತೆ ಎಂ ಆರ್ ಟಿ ಮ್ಯೂಸಿಕ್ ಎರಡೂ ನಮ್ಮದೇ.
ನಾವು ನಾವು ಮೊನ್ನೆ ಕೇಳಿದ್ವಿ ಬಿಡ್ಸೇಳಿ ಎಂ ಆರ್
ಅಂದ್ರೆ ನಮ್ಮದೇ ಅಂದ್ರೆ ನಿಮ್ಮದು. ಓ, ತಾವೇನ ಕೇಳಿದ್ದದು? ಬ್ರದರ್ ಬಂದು ಹೇಳಿದ್ರು, ಯಾರೋ ಕೇಳಿದ್ರಣ್ಣ ಅಂತ. ಸರ್ ಬಿಡ್ಸಿ ಹೇಳಿ.
ಅದು ನಮ್ಗೆ ಏನಕ್ಕೆ ಅಂದ್ರೆ ಅದೊಂದು ಸಣ್ಣದ ಟಿ ಒಂದು ಲಾಸ್ಟ್ ಒಂದು ಕನ್ಫ್ಯೂಷನ್ ಇತ್ತು, ಅದಕ್ಕೋಸ್ಕರ.
ಟೀ ನಾನೇ ಸರ್, Tulsiram sir.
ಇದೇನು sir, Tulasigeri Anjaneya, Rama Anjaneya.
C D format ನಾವು ನೋಡೇ ಇರಲಿಲ್ಲ.
Sir
ಇವತ್ತೀಗ ಇವತ್ತು ನಿಮ್ಮ ಕೈಯಾರೆ ನೋಡ್ದಂಗೆ ಆಯ್ತು. ಎಲ್ಲ ಬಂದು ಬರೀ ಜಸ್ಟ್ ಅದನ್ನು ಈಗ ಲೋಗೋ ಲಾಂಚ್ ಮಾಡ್ಬಿಡ್ತಾರೆ. ಸಿ ಡಿ ಮಾಡಿಸಿ ತಂದು ಇಲ್ಲಿ ಎಷ್ಟೋ
ಎಷ್ಟೋ ವರ್ಷಗಳಾಗವೆ ಸರ್,
ಎಲ್ಲಿ ಸಿ ಡಿ ಪ್ಲೇಯರ್ಗಳು ಇಲ್ಲ, ಎಲ್ಲಿ
ವರ್ಷಗಳಾಗಿತ್ತು, ಇವತ್ತೇ ನೋಡಿದ್ದು
ಸತ್ಯ.
ಪ್ಲೇ ಮಾಡ್ತೀವಿ?
ನಾನು. ಅದು ನೋಡ ಆಶ್ಚರ್ಯ.
ಮಂಜಣ್ಣ ಸರ್ ಅಲ್ಲಿ ನಿಂತ್ಕೊಂಡು ಕಾಫಿ ಕುಡಿಯೋ ಒಂದು ಮಾತು ಹೇಳಿದ್ರೆ, ಆ ದಿನಗಳೆಲ್ಲೋಯ್ತು ಅಂತ. ದಿನಗಳು ಹಂಗೆ ಇದೆ ಸರ್, ಹಾಗೆಲ್ಲ ಆಗುತ್ತೆ, ರಾತ್ರಿ ಆಗುತ್ತೆ, ಅದೇ ಗಾಳಿ, ಅದೇ ನೀರು, ಎಲ್ಲ ಒಂದೇ. ಸಮಾಜ ಚೇಂಜ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಮಗೆ ತುಂಬಾ ತುಂಬಾ ಕಷ್ಟ ಆಗುತ್ತೆ ಎಲ್ಲ ಇಂಡಸ್ಟ್ರಿನಲ್ಲೂ ಕೂಡ. ಇಂಡಸ್ಟ್ರಿ ಇರ್ಬೋದು, ರಾಜಕೀಯ ಇರ್ಬೋದು, ಮತ್ತೊಂದು ಮಗದೊಂದು, ಎಲ್ಲ ಕಡೆ ಸಿಕ್ಕಾಪಟ್ಟೆ ಎಲ್ಲ ರಂಗಗಳು ಚೇಂಜ್ ಆಗ್ಬಿಟ್ಟಿದೆ. ಸೊ ನಾವು ಚೇಂಜ್ ಆಗಿಲ್ಲ, ಚೇಂಜ್ ಆಗೋಕೆ ಸಾಧ್ಯನೂ ಇಲ್ಲ, ಆಗೋದು ಇಲ್ಲ. ಸೊ ನಮ್ಮ ಗಣೇಶ್ ಅವರೆಲ್ಲ ಹದಿನೈದು ವರ್ಷದ ಮುಂಚೆ ಸಮಯ ಟಿವಿಲಿ ಇದ್ದಾಗ ನಾನು ಗೊತ್ತೀನಿ, ಇಂಟರ್ವ್ಯೂ ಮಾಡಿದ್ರು. ಬಂದೇಟ್ಕನೆ ಎರಡು ಟಾಪಿಕ್ ಆಯ್ತು ಸರ್ ಇವತ್ತು. ಒಂದು ನಮ್ಮ ಪತ್ರಿಕಾ ಮಿತ್ರರು ಹಳೇದೆಲ್ಲ ನಿಲ್ಸ್ಕೊಂಡ್ರು, ನಾವು ಬೆಳೆದು ಬಂದಿದ್ದಾರೆ, ಆ ಕಂಟಿನ್ಯೂಟಿ ನೀವು ಕೊಟ್ರಿ. ಇಬ್ರು ಮಾತಾಡ್ಕೊಂಡೇ ಇಲ್ಲ. ನೀವು ಮಾತಾಡುವಾಗ ನನಗೆ I was emotional actually. ನೀವೊಂದು ಮಾತು ಹೇಳಿದ್ರಿ ಅಲ್ಲಿ, ನಾನು ಏನು ಹೇಳಿದ್ದೆ ಅಂತ. ಅದು ಹೇಳ್ದಕ್ಕೆ ನನ್ನ ಬಾಲ್ಯ ನೆನಪು ಬಂದ್ಬಿಡ್ತು. ಸೊ ನಮ್ಮ ಪತ್ರಿಕಾ ಮಿತ್ರರು ಒಂದು ಮಾತು ಹೇಳಿದ್ರು. ನಾನು ಸತ್ಯ ಹೇಳ್ತೀನಿ ಸರ್, ಜೋಬಿನಲ್ಲಿ ಒಂದು ರೂಪಾಯಿ ಇಡಲ್ಲ ನಾನು. ಇಪ್ಪತ್ತೆರಡು ವರ್ಷ ಆಯ್ತು ನಾನು. ಹೊಸ ನೋಟ್ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಕ್ರೆಡಿಟ್ ಕಾರ್ಡ್ ಇಡಲ್ಲ. ಕಾರಣ ಇಷ್ಟೇ, ನಶ್ವರ ಅಂತ ಗೊತ್ತಾಗ್ಬಿಟ್ಟಿದೆ ನನಗೆ ಯಾವಾಗಲೂ. ಬದುಕು ಬಿಸ್ನೆಸ್ ಮಾಡಬೇಕು, ನಮ್ಮ ನಂಬ್ಕೊಂಡು ಕುಟುಂಬಗಳಿದೆ. ಸೊ ಅದನ್ನ ವೃತ್ತಿ ನಡೆಸ್ಕೊಂಡು ಹೋಗ್ತೇನೆ ಹೊರತು ಹಣನೇ ಆಸ್ತಿನೇ ಇಂಪಾರ್ಟೆಂಟ್ ಅಲ್ಲ ಸರ್.
ಆಮೇಲೆ ಇದನ್ನು ಹೇಳ್ತಾ ಇದ್ದೀನಿ ತಮಗೆ, ಯಾಕಂದ್ರೆ ಇವತ್ತು ಮಾತು ಬಂತು ಹೇಳ್ತಾ ಇದ್ದೀನಿ, ಒಂದೇ ಒಂದು ಪ್ರಾಪರ್ಟಿ ಕೂಡ ನನ್ನ ಹೆಸರಲ್ಲಿಲ್ಲ, ಅದು ನಶ್ವರ ಅನ್ಬಿಡ್ತು ನನಗೆ. I am very happy with the music industry, ಸಾಹಿತ್ಯ, ಸಂಗೀತ ತಾವೆಲ್ಲ ಎತ್ತು ಬೆಳೆಸಿದ್ದೀರಿ ಲಹರಿ ಸಂಸ್ಥೆನ. ಸೊ ಭಗವಂತ ನಿಜವಾಗ್ಲೂ ಆಶೀರ್ವಾದ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ತಮ್ಮ ಜೊತೆಲಿ ಔತಣ ಕೂತನವನ್ನು ಮಾಡಿ ಗೆಟ್ ಟುಗೆದರ್ ಮಾಡಿ ಹಳೆದೆಲ್ಲ ಜ್ಞಾಪಕ ಮಾಡ್ಕೊಳ್ಳೋಣ.
ಈಗ ನೆಮ್ಮದಿಯಾಗಿದ್ದೀರಾ ಅಷ್ಟೇ ಇಂಪಾರ್ಟೆಂಟ್.
ದೇವ್ರ ಸರ್ ಅರವತ್ತಾಯ್ತು ಸರ್ ಮೊನ್ನೆ ಜೂನ್ ಜೂನ್ ಲೆವೆಂತ್ಗೆ ಅದು ಡಿಕ್ಲೇರ್ ಮಾಡ್ಬಿಟ್ಟು ಅರವತ್ತಾಯ್ತು ಸರ್. ಸೊ ಇದುವರೆಗೂ ಯಾವುದು ಕಪ್ಪು ಚುಕ್ಕೆ ಇಲ್ಲ. ಹೀಗೆ ಭಗವಂತ ಇಟ್ಟು ಹಂಗ್ ಹಂಗೆ ತಗೊಂಡೋಗ್ಬಿಟ್ರೆ ಸಾಕು.
ಚೆನ್ನಾಗಿರಿ.
ಇಲ್ಲ ಸರ್, ಸ್ನೇಹಿತರ ಮಾಡಿಸ್ಬಿಟ್ರು ಸರ್ ನಿಮಗೆ ಬಂದ್ ಮಾಡಲೇಬೇಕು ಅಂತ ಉಮೇಶ್ ಅವರು ಡೈರೆಕ್ಟ್ರು. ಸೊ ಹಾಗಾಗಿ ಮಾಡ್ಬೇಕಾಯ್ತು ಸರ್, ಏನು ವಿಧಿ ಇಲ್ಲ. So I wish all the best sir. ದೇವ್ರು ಒಳ್ಳೇದು ಮಾಡಲಿ. ಸೊ ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ. God bless you.
ಒಂದೇ ಒಂದು ಲಹರಿ ಸರ್, ವೇಲು ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಹೈಸ್ಕೂಲು ಜೂನಿಯರ್ ಕಾಲೇಜ್ ಡಿಗ್ರಿಯಲ್ಲಿ ಇರಬೇಕಾದ್ರೆ ಹಾಡುಗಳ ಕ್ಯಾಸೆಟಲ್ಲಿ ಕೇಳೋದು ಭಾಳ ಅಭ್ಯಾಸ. ಸುಮಾರು ಸಾವಿರಾರು ಕ್ಯಾಸೆಟ್ಗಳನ್ನು ನಾನು ಕಲೆಕ್ಟ್ ಮಾಡಿದ್ದೆ. ಆವಾಗ ನನ್ನ ಕನಸಿತ್ತು ಲಹರಿ ವೇಲು ಸರ್ ಭೇಟಿ ಆಗ್ಬೇಕಂತೇಳಿ. ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷ ಆಗಿ ನಾನು ಸಿನಿಮಾ ಮಾಡಿದ ಮೇಲೆ ಮೊದಲ ಬಾರಿ ಅವ್ರನ್ನ ಭೇಟಿಯಾಗುವ ಅವಕಾಶ ಸಿಕ್ತು. ಅದೇ ಸಂದರ್ಭದಲ್ಲಿ ಅವರು ನಮ್ಮ ಹಾಡುಗಳಿಗೂ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ಅವ್ರಿಗೆ ವಿಶೇಷವಾದ ಧನ್ಯಗಳನ್ನು ಧನ್ಯವಾದಗಳನ್ನು ಹೇಳ್ತೀನಿ. ಶಂಕರ್ ಬಾಬು
Shankar sir ಬಹಳ ಅದ್ಭುತವಾಗಿ ಸ ಗೀತರಚನೆ ಮಾಡಿದ್ದೀರಿ. ಬಹಳ ಹಳೆಯ ಸಂಬಂಧ ನಮಗೆ. Wish all the best sir. ತುಂಬ ಚೆನ್ನಾಗಿದೆ ಹಾಡು ತಾವು ಬರೆದಿರೋದು. ಮೂರು ಹಾಡು ಚೆನ್ನಾಗಿ ಬಂದಿದೆ, ಮೂರು ಹಿಟ್ಟಾಗುತ್ತೆ, ಸಿನಿಮಾನು ಹಿಟ್ಟಾಗುತ್ತೆ. Wish all the best.
Sir, ನಮ್ಮ ಇದರಲ್ಲಿ ಮಾಡಿರೋ ಬಾಲಕರು ಬಂದಿದ್ದಾರೆ, ಅವ್ರು ಮಾತ್ರ ಬಂದ್ಬಿಡ್ರಿ ಬಾಲಕರೆಲ್ಲ. ಇಲ್ಲ, ಕೆಲವೊಬ್ರು ಬೇರೆ ಬೇರೆ ಕಾರಣಗಳಿಂದ ಬ್ಯುಸಿ ಇರೋದ್ರಿಂದ ಎಲ್ಲ ಬಾಲಕರು ಬಂದಿಲ್ಲ. ಅದೇ ಸರ್, ಅವರು ಬೇರೆ ಟೀಚರ್ ಪ್ರೊಡಕ್ಷನ್ ನೋಡಿ ಸರ್.
ಬಾಲಕರು ಅಂದ್ರೆ ಇವ್ರು ಬರ್ತಿರಲ್ಲ.